ಎಲ್ಲ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ಈ ಒಂದು ವಿಡಿಯೋ ತರಗತಿಯಲ್ಲಿ ನಾವು 10ನೇ ತರಗತಿ ಗಣಿತದಲ್ಲಿ ಅಧ್ಯಾಯ 5 ಸಮಾಂತರ ಶ್ರೇಢಿಗಳು ಅಂತ ಹೇಳಿದೆಯಲ್ಲ, ಅದರಲ್ಲಿ ಅಭ್ಯಾಸ 5.1ರಲ್ಲಿರುವಂಥ ಮೂರನೇ ಸಮಸ್ಯೆಗೆ ನಾವು ಪರಿಹಾರವನ್ನು ಕಂಡುಹಿಡ್ಕೊಳ್ಬೇಕಾಗಿದೆ. ಇಲ್ಲಿ ಕೊಟ್ಟಿರುವಂಥ ಮೂರನೇ ಸಮಸ್ಯೆ ಏನಿದೆ ಅಂತಂದರೆ, ಅದರಲ್ಲಿರುವಂಥ ಪ್ರಶ್ನೆ, ಕೊಟ್ಟಿರುವಂಥ ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಬೇಕು ಅಂತ ಹೇಳಿದ್ದಾರೆ. ಮೊದಲನೇ ಪದಕ್ಕೆ ನಾವು ಎ ಅಂತ ಸೂಚಿಸ್ತೀವಿ, ಸಾಮಾನ್ಯ ವ್ಯತ್ಯಾಸಕ್ಕೆ ಡಿ ಅಂತ ಹೇಳಿ ಸೂಚಿಸ್ತೀವಿ ಅಂತ ಹೇಳಿ ನಮಗೆ ಗೊತ್ತು. ಓಕೆನಾ? ಇಲ್ಲಿ ಕೊಟ್ಟಿರುವಂಥ ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ ಪದ ಅಂತ ಎದಕ್ಕೆ ಹೇಳ್ತೀವಿ ಗೊತ್ತಿಲ್ಲ? ಕೊಟ್ಟಿರುವಂಥ ಶ್ರೇಣಿದಾಗ ಫಸ್ಟ್ ಟರ್ಮ್ ಯಾವುದಿರುತ್ತೆ ಅದೇ ಮೊದಲನೇ ಪದ. ಸಾಮಾನ್ಯ ವ್ಯತ್ಯಾಸ ಹೆಂಗೆ ಕಂಡುಹಿಡಿತೀವಿ? ಎರಡನೇ ಪದದಲ್ಲಿ ಮೊದಲನೇ ಪದವನ್ನು ಕಳಿತೀವಿ. ಓಕೆನಾ? ನೋಡಿ ಇಲ್ಲಿ ಮೊದಲನೇ ಪದ, ಈ ಕೊಟ್ಟಿರುವಂಥ ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ ಪದ ಅಂತ ಬರೀಬೋದು ಅಥವಾ ಎ ಅಂತಲೂ ನೇರವಾಗಿ ಬರೀತೀವಿ. ಮೊದಲನೇ ಪದಕ್ಕೆ ಎ ಅಂತ ಸೂಚಿಸ್ತೀವಿ. ಇದರ ಎಷ್ಟಿದೆ? ಫಸ್ಟ್ ಟರ್ಮ್ 3, ಇದೇ ಮೊದಲನೇ ಪದ ಅಂತ ಗೊತ್ತಾಯಿತು. ಇನ್ನು ಸಾಮಾನ್ಯ ವ್ಯತ್ಯಾಸ ಹೇಗೆ ಬರಿತೀವಿ? ಸಾಮಾನ್ಯ ವ್ಯತ್ಯಾಸವನ್ನು ಬರಿಬೇಕು ಅಂತಂದ್ರೆ, ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಬೇಕು ಅಂತಂದ್ರೆ ಎರಡನೇ ಪದ ಮೈನಸ್ ಮೊದಲನೇ ಪದ ಮಾಡ್ತೀವಿ ಅಂತ ಗೊತ್ತಾ? ಅದನ್ನು ಡಿ ಅನ್ನುವಂಥ ಸಂಕೇತದಿಂದ ಸೂಚಿಸ್ತೀವಿ. ಇಲ್ಲಿ ಎರಡನೇ ಪದಕ್ಕೆ ಏನಂತ ಹೇಳ್ತೀವಿ ನಾವು? A2 ಅಂತ ಹೇಳ್ತೀವಿ. ಮೈನಸ್ ಮೊದಲನೇ ಪದ ಅಂತಂದರೆ A1 ಅಂತ ಹೇಳ್ತೀವಿ. ಒಟ್ಟಾರೆಯಾಗಿ ಯಾವುದೇ ಎರಡು ಅನುಕ್ರಮ ಪದಗಳ ನಡುವಿನ ವ್ಯತ್ಯಾಸ ಮಾಡಿದರೆ ಅದೇ ಸಾಮಾನ್ಯ ವ್ಯತ್ಯಾಸ ಅಂತ ಹೇಳ್ತೀವಿ ನಾವು. ಇಲ್ಲಿ A2 ಅಂತಂದರೆ ಇಲ್ಲಿ ಎರಡನೇ ಪದ ಎಷ್ಟಿದೆ? 1 ಅಂತ ಹೇಳಿದೆ. ಮೈನಸ್ ಮೊದಲನೇ ಪದ ಎಷ್ಟು? 3 ಅಂತ ಹೇಳಿದೆ. ಇಲ್ಲಿ 1 ಮೈನಸ್ 3 ಇದೆ ಅಂತಂದರೆ 3 ಚಿಹ್ನೆ ಬರೆದು 3ರಲ್ಲಿ 1ನ್ನು ಕಳಿಬೇಕು, 2 ಆಯಿತು, ಮೈನಸ್ 2. Therefore ಇಲ್ಲಿ ಸಾಮಾನ್ಯ ವ್ಯತ್ಯಾಸವು ಮೈನಸ್ 2 ಆಗಿದೆ ಅಂತ ಬರಿತೀವಿ. ಮೊದಲನೇ ಪದ ಏನಂತಂದ್ರೆ 3 ಅಂತ ಹೇಳಿ ಇದೆ. ಕ್ಲಿಯರ್? ಈಸಿ ಇದೇನೆ? ಪರೀಕ್ಷಾ ದೃಷ್ಟಿಯಿಂದನೂ ಸಹ ವೆರಿ ಇಂಪಾರ್ಟೆಂಟ್. ನಾವು ಆಬ್ಜೆಕ್ಟಿವ್ನಲ್ಲಿ 1 ಮಾರ್ಕ್ಸ್ನಲ್ಲಿ ಈ ರೀತಿಯಾದಂಥ ಪ್ರಶ್ನೆಯನ್ನು ಕೇಳ್ತಾರೆ. ನೆಕ್ಸ್ಟ್ ಇದ್ರಾಗ ಎರಡನೇ ಪ್ರಶ್ನೆಯನ್ನು ನೋಡೋಣ. ಎರಡನೇ ಪಾರ್ಟ್ ಇದರಲ್ಲಿ -5 -1 3 7 ಈ ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸವನ್ನು ಬರೀಬೇಕು. ಇದ್ರಾಗ ಮೊದಲನೇ ಪದ ಇರೋದು ಫಸ್ಟ್ ಟರ್ಮ್, ಮೊದಲನೇ ಪದ. ಮೊದಲನೇ ಪದಕ್ಕೆ ಏನಂತ ಹೇಳ್ತೀವಿ ನಾವು? ಎ ಅಂತ ಸೂಚಿಸ್ತೀವಿ. ಇದ್ರಾಗ ಫಸ್ಟ್ ಟರ್ಮ್ ಏನಿದೆ? -5. ಮೊದಲನೇ ಪದ ಅಂದ್ರೆ ಗೊತ್ತಾಯಿತು. ಕೊಟ್ಟಿರುವಂಥ ಸಮಾಂತರ ಶ್ರೇಣಿಗೆ ಫಸ್ಟ್ ಯಾವ್ದಿರುತ್ತೆ ಅದನ್ನೇ ನಾವು ಮೊದಲನೇ ಪದ ಅಂತ ಹೇಳ್ತೀವಿಲ್ಲ. ಈಗ ಸಾಮಾನ್ಯ ವ್ಯತ್ಯಾಸವನ್ನು ಬರೆಯೋಣ. ಇದ್ರಾಗ ಸಾಮಾನ್ಯ ವ್ಯತ್ಯಾಸ ಸಾಮಾನ್ಯ ವ್ಯತ್ಯಾಸಕ್ಕೆ ಡಿ ಅಂತ ಹೇಳಿ ಸೂಚಿಸ್ತೀವಿ ಇಲ್ಲ. ಇದ್ರಾಗ ಏನು ಮಾಡ್ಬೇಕು ನಾವು? A2 minus A1 ಅಂತ ಮಾಡಬೇಕು. ಎರಡನೇ ಪದ ಮೈನಸ್ ಮೊದಲನೇ ಪದ, A2 minus A1. ಇದ್ರಾಗ ಎರಡನೇ ಪದ ಎಷ್ಟಿದೆ ಈ ಸಮಾಂತರ ಶ್ರೇಣಿದಾಗ? ಇದು ಒಂದನೇ ಪದ, ಎರಡನೇ ಪದ, ಮೂರನೇ ಪದ, ನಾಲ್ಕನೇ ಪದ, ಹೌದಲ್ಲ? ಎರಡನೇ ಪದ ಎಷ್ಟು? -1. ಇಲ್ಲಿ ಮೈನಸ್ ಅಂತ ಬರಿತೀವಿ. ಇಲ್ಲಿ A1 ಅಂತಂದರೆ ಎಷ್ಟಿದೆ ಮೊದಲನೇ ಪದದಾಗ? -5. ಈಗ ಗಮನಿಸಿ, ಇದು -1ಕ್ಕೆ -1, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗತ್ತೆ, 5ಕ್ಕೆ 5. ನೋಡಿ ಇಲ್ಲಿ ಮೈನಸ್ ಇದು ಪ್ಲಸ್ ಇದೆ ಅಂದರೆ ಕಳಿಬೇಕಲ್ಲ, ವ್ಯತ್ಯಾಸ ಮಾಡಬೇಕಲ್ಲ. ಆಗ ಐದರ ಚಿಹ್ನೆ ಇಟ್ಟು ಐದರಲ್ಲಿ ಒಂದು ಕಳೀರಿ, 4 ಆಯಿತು. ಅಂದರೆ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಎಷ್ಟಾಯಿತು? ಡಿ ಅಂತಂದರೆ 4 ಅಂತ ಆಯಿತು. ಸಾಮಾನ್ಯ ವ್ಯತ್ಯಾಸನೂ ನಮಗೆ ಗೊತ್ತಾಯಿತು. ಓಕೆ, ನೆಕ್ಸ್ಟ್ ಇದರಲ್ಲಿ ಮೂರನೇದು ಗಮನಿಸಿ. ಇಲ್ಲಿ 1/2, ಇದನ್ನು 1/2, 1/2, 1/2, ನಮ್ಗೆ ಗೊತ್ತೇ ಆಗಿಬಿಡುತ್ತೆ. ವ್ಯತ್ಯಾಸ ಏನಿಲ್ಲಲ್ರಿ, ಸೇಮೇ ಬರ್ತಾ ಇದೆ ಅಂತಂದರೆ ಅಲ್ಲಿ ಸಾಮಾನ್ಯ ವ್ಯತ್ಯಾಸ 0 ಆಗಿರುತ್ತೆ ಅಂತ ಗೊತ್ತು. ಅದನ್ನು ಕಂಡುಹಿಡಿಯೋಣ. ಇಲ್ಲಿ ಮೊದಲನೇ ಪದ ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ ಪದ ಅದಕ್ಕೆ ಎ ಅಂತ ಸೂಚಿಸ್ತೀವಿ. ಇದರ ಮೊದಲನೇ ಪದ ಎಷ್ಟಿದೆ? 1/2. ಸಾಮಾನ್ಯ ವ್ಯತ್ಯಾಸ ಹೆಂಗೆ ಕಂಡುಹಿಡ್ತೀವಿ ಅಂತಂದೀವಿ? ಸಾಮಾನ್ಯ ವ್ಯತ್ಯಾಸಕ್ಕೆ ನಾವು ಡಿ ಅಂತ ಸೂಚಿಸ್ತೀವಲ್ಲ. ಸಾಮಾನ್ಯ ವ್ಯತ್ಯಾಸ ಹೆಂಗೆ ಕಂಡುಹಿಡಿಬೇಕು? A2 minus A1. ಇಲ್ಲಿ A2 minus A1 ಅಂತ ಬರೀತೀನಿ. A2 ಅಂದರೆ ಎರಡನೇ ಪದ 1/2 ಮೈನಸ್ A1 ಅಂತಂದ್ರೂ 1/2 ಅಂತ ಹೇಳಿದೆ. -1/2 ಪ್ಲಸ್ 1/2 ಕ್ಯಾನ್ಸಲ್ ಆಯ್ತು ಅಂದ್ರೆ ಇಲ್ಲಿ 0 ಅಂತ ಆಯಿತು. ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಎಷ್ಟಾಯ್ತು ಇದರಲ್ಲಿ? 0 ಅಂತ. ಅಂದ್ರೆ ಶ್ರೇಣಿಗಳು ಸೇಮ್ ಇದ್ದು ಅಂತ ತಿಳ್ಕೊಳ್ರಿ. ಅಂದ್ರೆ ಕೊಟ್ಟಿರುವಂಥ ಸಮಾಂತರ ಶ್ರೇಣಿಯಲ್ಲಿ ಪದಗಳು ಒಂದೇ ರೀತಿಯಲ್ಲಿ ಬರ್ತಾ ಇದ್ದು ಅಂತಂದ್ರೆ ಅದರ ಸಾಮಾನ್ಯ ವ್ಯತ್ಯಾಸ ಎಷ್ಟಿರುತ್ತೆ ಅಂತ ಹೇಳಿ ನಾವು 0 ಆಗಿರುತ್ತೆ ಅಂತ ನಮಗೆ ಗೊತ್ತಿದೆ, ಹೌದಲ್ಲ? ನೆಕ್ಸ್ಟ್ ಎರಡನೇ ಪಾರ್ಟನ್ನು ಗಮನಿಸಿ. ಇದರಲ್ಲಿ ಮೊದಲನೇ ಪದ ನೋಡಿ, ನೀವೇ ಹೇಳ್ಬೋದು ಇದು ಮೊದಲನೇ ಪದ, ಇದು ಎರಡನೇ ಪದ, ಮೂರನೇ ಪದ, ನಾಲ್ಕನೇ ಪದ. ಕೊಟ್ಟಿರುವಂಥ ಸಮಾಂತರ ಶ್ರೇಣಿದಾಗ ಮೊದಲನೇ ಪದ ಅದಕ್ಕೆ ಎ ಅಂತ ಸೂಚಿಸ್ತೀವಿ ಅಂತ ಹೇಳಿವಿ. ಎಷ್ಟಿದೆ ಇದು? 0.6. ಇನ್ನು ಸಾಮಾನ್ಯ ವ್ಯತ್ಯಾಸ A2 minus A1 ಮಾಡಿಬಿಡೋಣ. ಸಾಮಾನ್ಯ ವ್ಯತ್ಯಾಸ ಕೊಟ್ಟಿರುವಂಥ ಸಮಾಂತರ ಶ್ರೇಣಿಯಲ್ಲಿ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಬೇಕಿಲ್ಲ. ಸಾಮಾನ್ಯ ವ್ಯತ್ಯಾಸ ಅಂದರೆ ಡಿ ಅಲ್ಲ, ಅಂದರೆ ಹೇಗೆ ಮಾಡಬೇಕಿದೆ ನಾವು? A2 minus A1 ಅಂತ ಮಾಡಬೇಕು. A2 ಅಂದರೆ ಎಷ್ಟಿದೆ? ಎರಡನೇ ಪದ 1.7 ಮೈನಸ್ A1 ಅಂತಂದರೆ 0.6.
1.7 ಮೈನಸ್ 0.6 ಮಾಡಬೇಕು. ನೋಡಿ ಹೇಗೆ ಮಾಡ್ತೀವಿ ನಾವು. 1.7 ಇದರ 0.6 ಮಾಡಬೇಕು. ಏಳರಲ್ಲಿ 6 ಹೋದರೆ ಒಂದಾಯಿತು, ಬಿಂದು ಕೊಡ್ತೀವಿ. ಒಂದರಲ್ಲಿ 0 ಹೋದರೆ 1. ಎಷ್ಟಾಯ್ತು ಇದು? 1.1. Therefore ಕೊಟ್ಟಿರುವಂಥ ಈ ಸಮಾಂತರ ಶ್ರೇಣಿಯಲ್ಲಿ ಸಾಮಾನ್ಯ ವ್ಯತ್ಯಾಸ ಎಷ್ಟು? 1.1 ಅಂತ ಆಯಿತು. Okay, clear?